ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೀನಿ. ಹಾಗೆ ಏನಕ್ಕೆ ಏನು ಎತ್ತ ಅಂತ ಕೊನೆಯ ಗಂಟ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಸೊ ನಮ್ಮ ಹಳ್ಳಿ ಅಂದ್ರೇ ಚಂದ, ಹಳ್ಳಿ ಕಡೆ ಹೋಗೋದು. ಸೊ ಹಳ್ಳಿ ವಾತಾವರಣನೇ the best place ಅಂತಲೇ ಹೇಳ್ಬೋದು. ಸಿಟೀಲಿ ಎಷ್ಟೇ ನಾವು ಇದರಿಂದ ಇದ್ರೂ ನಮ್ಮ ಹಳ್ಳಿ ಕಡೆ ಇರುವಂಥ ಖುಷಿ, ಆನಂದ, ಸಂತೋಷ ನಮ್ಮ ಸಿಟಿಯಲ್ಲಿರೋದಿಲ್ಲ. ಅಲ್ಲೇನು ಇದ್ದರೂ ಟ್ರಾಫಿಕ್ಕು, ಏನದು ಟೆನ್ಷನ್ ಟೆನ್ಷನ್, ಏನೋ ದುಡಿಯೋದೇ ಒಂದು ಟೆನ್ಷನ್ನು, ಆ ಥರ. ಸೊ ನಮ್ಮ ಹಳ್ಳಿನೇ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾವು ಚಿಕ್ಕವರಿದ್ದಾಗ ತುಂಬಾ ನೆನಪಾಗುತ್ತೆ ಈ ಪ್ಲೇಸ್ ಬಂದರೆ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಅಕ್ಕಪಕ್ಕ ಎಲ್ಲ ಹುಣಸೆ ಮರ, ಹಾಗೆ ಮಾವಿನಕಾಯಿ ಮರ ಎಲ್ಲ ಇರ್ತಾಯಿದ್ವು. ಸೊ ಕಿತ್ಕೊಂಡು ತಿನ್ಕೊಂಡು ಎಷ್ಟು ಎಂಜಾಯ್ ಮಾಡಿಕೊಂಡು ಬರ್ತಾಯಿದ್ವಿ ರಜೆ ಬಂದರೆ. ಸೊ ಊರಿಂದ, ನಮ್ಮ ಸಿಟಿಯಿಂದ ನಾವು ನಮ್ಮ ಹಳ್ಳಿಗೆ ಹೊರಟ್ರೇ ಒಂದು ಖುಷಿ, ಸಂತೋಷ, ಆನಂದ. ಆ ಟೈಮು ಮತ್ತೆ ಈಗ ಸಿಗಲ್ಲ, ಯಾಕಂದರೆ ಎಲ್ಲ ದೊಡ್ಡವರಾಗ್ಬಿಟ್ಟಿದ್ದೀವಲ್ಲ. ಸೊ ಹಾಗಾಗಿ ಚಿಕ್ಕವರಿದ್ದಾಗಲೇ the best life ಅಂತಲೇ ಹೇಳ್ಬೋದು. ಈಗ ಅದೆಲ್ಲ ಮತ್ತೆ ಮರುಕಳಿಸೋದು ಸಾಧ್ಯನೇ ಇಲ್ಲ. ತುಂಬ ಖುಷಿಯಾಗುತ್ತೆ ನಮ್ಮೂರು, ನಮ್ಮ ಹಳ್ಳಿ ಅಂತಂದರೆ. ಒಂದು ಏನದು ಕ್ರಶ್ ಅನ್ನೋದು ಇದ್ದೇ ಇರುತ್ತೆ ನಮ್ಮ ಹಳ್ಳಿ ಅಂತ ಅಂದರೆ. ಸೊ ಹೀಗೆ ಇಲ್ಲೆಲ್ಲ ಹೊಲ ಗದ್ದೆ ಈ ಥರ ಪ್ಲೇಸ್ ಅಂದರೆ ತುಂಬಾ ಇಷ್ಟ ನನಗೆ.
ಮಾಡಿ ಲೈನ್ ಹಾಕಿ ಹೇಳ್ತೀನಿ. ಅಲ್ಲ, ಎಲ್ಲ ತಗೊಂಡು ಹೇಳ್ತಾರೆ. ಹಾಂ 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 ಅವೆಲ್ಲ ಇಲ್ಲ. ಅದು ತಿಳಿಸೋದು ಅದು ಹಂಗಾಯ್ತು ಕಂಡೀಷನ್ನೇ ಕಳಿಸಿರೋದು. ಒಂದು 200 300 ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಆಫೀಸ್ ಕಮಿಷನ್ ಹೋಗಿರುತ್ತೆ, ಇವ್ರಿಗೆ ಸಪ್ರೇಟ್ ಒಂದು 300 ಕೊಟ್ಟಿರ್ತಾರೆ.
ಫ್ರೆಂಡ್ಸ್, ಫ್ರೆಂಡ್ಸ್, ನಮ್ಮ ಮನೆ ಗೆಸ್ಟ್ ಬಂದಿದ್ದಾರೆ ಫ್ರೆಂಡ್ಸ್.
ಏ ಅಲ್ಲ ಅಲ್ಲ ಇಲ್ಲ, ಫ್ರೆಂಡ್ ಮನೆಗೆ ಬಂದಿದ್ದೆ.
ಹಂಗಾಗಿ ನಾವು ಹೋಳಿಗೆ ಮಾಡ್ತೀವಿ. ವಿದು
ಹಾ, ಏನ್ ಸಮಾಚಾರ?
ಬಾ, ಕೊಡು ಆಂಟಿ.
ಯಾವ ಜಾತ್ರೆ ಇರೋದು?
ಎಳ್ಸ ಆಂಟಿ ಒಳಗೆ.
ಏನಿಲ್ಲಪ್ಪ.
ವಿದುಷಾ, ಆ ವಿದುಷಾ,
ಬೆಂಕಿ ಇಲ್ಲ ತಂಗ ಕರೆಸ್ತಿದ್ದೀರಂತೆ.
ನಾ ಕೆಲ್ಸಕ್ಕೆ ಬಂದಿದ್ದೆ.
ನೆನ್ಪಿದ್ದೀನೇನೆ ನಾನು?
ಬಾ ಮಾಡು. ಫ್ರೆಂಡ್ಸ್, ವಿದುಷ ನಮ್ಮ ಮನೆಗೆ ನಾಮಕರಣ ಆದ್ಮೇಲೆ ಫಸ್ಟ್ ಟೈಮ್ ಬಂದಿದ್ದಾಳೆ ಫ್ರೆಂಡ್ಸ್.
ಒಡ್ಡು ಒಡ್ಡು ಒಡ್ಡು. ಹ್ಞೂ, ಫೋಟೋ. ಇವಳ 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 ಇವಳ.
ಸಂದೈತೆ ನಮ್ಮ ಅಪ್ಪ.
ಓಯ್ ಕರಿಯ ಕರಿಯ. ಅಯ್ಯೋ ಓಯ್.
ದೇವ್ರು ದೇವ್ರು. ಡ್ಯಾನ್ಸ್ ಬರೀ ಡ್ಯಾನ್ಸ್.
ಅಂದ್ರೆ ಡಿವಿಜೆ ಡಕ್ ಟಕ್ ಅಂದ್ರೆ ಹೆದರ್ಕೆಂತಾಳೆ.
ಮಾತಾಡ್ಸ್ ದೊಡಮ್ಮ. ಮತ್ತೆ ಹೆಂಗೆ ಇವಾಗ ಅಲ್ಲಿಗೆ
ಕರ್ಕೊಂಡು ಹೋಗ್ಬೇಕು. ಎಮ್ಮೆ ಇಲ್ಲಿ ಯಾರು ಸುಧಾರಿಸ್ತಾರೆ?
ಡ್ಯಾನ್ಸ್ ನೋಡೋದು, ಸ್ವಲ್ಪ ತಳ್ಳೋದು, ಅವ್ರ ಅಪ್ಪಂಗೆ ಆಗ್ಲೆಲ್ಲ ಫೋನ್ ಮಾಡಿ ಕಳ್ಸೋದು ಏನಮ್ಮ?
12 ಗಂಟೆ ಆದರೆ ಬರ್ತಡೆ ಬಂತು.
ಒಂದು ಎದ್ದೇಳಮ್ಮ ಬೇಗ. ಡ್ಯಾನ್ಸ್. ಒಬ್ಬ ಕುಡ್ದಿರೋ ಅಂತ ಬರೀ ಡ್ಯಾನ್ಸ್.
ದೋಸೆ ಮಾಡಿದ್ಯಾ?
ಇಲ್ಲಿ ವಿದುಷಿ
ಹಾಂ ಹಾಂ
ದೋಸೆ ಮಾಡಿದ್ಯಾ?
ಡ್ಯಾನ್ಸ್.
ಹ್ಞೂ, ಮಾಡಿದ್ದೆ.
ಡ್ಯಾನ್ಸ್.
ಮುಗಿ ಡ್ಯಾನ್ಸ್.
ಕುಕ್ಕನ್ ಮಾಡು. ಚಪ್ಪಾಳೆ
ಈ ಅಮ್ಮ, ಈ ಅಮ್ಮ, ಈ ಅಮ್ಮ.
ಹಿಂಗ್ ಮಾಡು. ಹಾ, ಅವಳು ಕರಿಬೇಕೇನು? ಇಲ್ಲಿ ಉರಿತಾ ಇದೆ ಅವಳ ಹೇಳ್ಕೊಂಡ್ರೆ.
ಹಾಕಮ್ಮ.
ಎದ್ದೊಳಿ ಎದ್ದೊಳಿ.
ಪಾಪು ಪಾಪಮ್ಮ. ಹಾ
ಪಾಪು.
ಪಾಪ ಇಲ್ಲಿ, ಪಾಪ ಇಲ್ಲಿ. ಅಮ್ಮ ಮುಟ್ಬಾರ್ದಮ್ಮ, ಮುಟ್ಬಿಡಮ್ಮ ನೀನು ಒಳ್ಳೆಗಿರಮ್ಮ ನೀನು.
ಹೋಗು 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 ಹೋಗು. ನೀರು ಭಾಳ ನೋಡಲ್ಲಿ.
ಅಮ್ಮ ಅಮ್ಮ ಬೇಡ, ಅವಳು ತಿನ್ನಲ್ಲ. ಪಪ್ಪ ಪಾಪು ಹ್ಞೂ ಅಮ್ಮ ಮುಟ್ಟಂಗಿಲ್ಲ. ಅಮ್ಮ ಮುಟ್ಟಬಾರ್ದಮ್ಮ,
ಆರಮ್ಮ
ತಿನ್ಸಕ್ ಹೋಗ್ತಾಳೆ.
ಅಲ್ಲಿ
ಬೇಡಮ್ಮ,
ಅವಳು ಇನ್ನಷ್ಟ ಅಂದಲ್ಲ ತುರ್ಕನ ಇಬ್ರು.
ಇಲ್ಲ ಬಿಡಪ್ಪ, ಇಲ್ಲ ಬಿಡಪ್ಪ, ಇಲ್ಲ ಬಿಡೆ. ಅಲ್ಲೇ ರೇ, ಡ್ಯಾನ್ಸ್ ಆಡಮ್ಮ ಪಾಪ, ಡ್ಯಾನ್ಸ್. ಹೋದ್ಲಾ? ಹೋದ್ಲೆ ಪಪ್ಪ? ಡ್ಯಾನ್ಸ್ ಡ್ಯಾನ್ಸ್ ಅಲ್ಲ, ಅಕ್ಕ ಡ್ಯಾನ್ಸ್ ಆಡ್ತಾರೆ. ಇವರು ಬೆಂಗಳೂರಿಂದ ಬಂದಿದ್ದಾರೆ ಫ್ರೆಂಡ್ಸ್.
ಅಲ್ಲ, ಇದೇನಿದು
ಚೆನ್ನಾಗಿ ಕಾಣಲ್ಲ ಈಗ.
ಇವಾಗ ಹೆಂಗ್
ಅಲ್ಲ, ಶೂಟ್ ಔಟ್ ಮಾಡಿಸ್ತಾಳೆ ಅಂದ್ರೆ.
ಚೆನ್ನಾಗೈತಲ್ಲ?
ಹ್ಮ್.
ನಾವಿದೀವಿ.
ದಿವ್ಯಾ,
ಅಯ್ಯಪ್ಪ, ಇದು ಯಾಕೆ?
ದಿವ್ಯಾ.
ಮೂಗ್ ತೋರ್ಸೆ, ಝೂಮ್ ಮಾಡಂಟಿ ಮೂಗ್ನ.
ಎಲ್ಲ ನಾನು ಯಾವತ್ತೂ ಹೇಳಿದ್ದೆ.
ತಿನ್ಬಾ.
ಪ್ಯಾಂಟ್ ಹರ್ದಿರೋದು ಹೊಲಿಬೇಕು ಇವಾಗ.
ಏ, ಬರ್ಬೇಕಾದ್ರೆ ಫ್ರೆಂಡ್ಸ್ ಒಂದ್ ನಾಯಿ ಕಚ್ಬಿಟ್ಟಿದೆ, ಅದರಿಂದ ತಪ್ಪಿಸ್ಕೊಂಡು ಅವ್ರಿಗೆ ಮಲ್ಗವ್ರೆ. ಅದಕ್ಕೆ ಒಂದೊಂದ್ಸಲ ಪ್ಯಾಂಟ್ ತೋರ್ಸೆ.
ಒಂದನ.
ಇದು ಆ ನಾಯಿ ಮಾಡಿರೋ ಪ್ಯಾಂಟ್ ತೋರ್ಸು, ನೀನೇನ್ ತಿರುಗ್ಬೇಡ.
ತಿರ್ಗಿ ಈ ಕಡೆ. ಏ, ತಿರ್ಗಿ.
ಸ್ವಲ್ಪ ಬೇಜಾರು.
ಬೇಲೆ ಹಾಕಕ್ಕಂತ ತೆಗಿ, ಹಿಂಗೆ ಚೆನ್ನಾಗ್ ಕಾಣ್ತೈತೆ. ಹಾ. ಏ ಇಲ್ಲಂತ.
ಗಾಯ್ಸ್, ಕ್ಯಾಂಡಿ ಅಂತ ಒಂದು ಅಕ್ಕ, ನಮ್ಮಕ್ಕ. ಇದು ನಮ್ಮ ಲತಕ್ಕ, ಇದು ನಮ್ಮ ತಂಗಿ, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ, ನಮ್ಮ ತಂಗಿ, ನಮ್ಮ ಅಜ್ಜಿ, ನಮ್ಮ ಅಜ್ಜಿ. ಏ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಬಪ್ಪ ಮುದ್ದು ಬಪ್ಪ ಜೈ.
ನೀನು ಅಂಬಾನಿ ಮಗಳ ಇದಾಗ್ಬಿಟ್ಟಿತ್ತು ನೀನು.
ನಿನ್ಗೆ ದುಡ್ಡು ಜಾಸ್ತಿ
4000 ಚಾಕ್ಲೇಟ್ ತಂದವ್ರೆ.
ಲೇ, ನೀನ್ ತಂದಿಲ್ಲ ಅಂದ್ರೆ ಬೇಜಾರಿಲ್ಲ, ನೀನ್ ತಂದು ಹೇಳ್ತೀರಲ್ಲ ನೀನು.
4000 ಚಾಕ್ಲೇಟ್. ಪಾಪ ವಿದು ವಿದುಮಾ ವಿದು ಅದು.
ಇನ್ನು
ಇವ್ರು ನೋಡಿ ಫ್ರೆಂಡ್ಸ್, ಬರೀ ರೀಲ್ಸ್. ಇವರಿಬ್ರು ಕ್ಯಾಂಡಿಡೇಟು ಫ್ರೆಂಡ್ಸ್.
ಫ್ರೆಂಡ್ಸ್, ನಮಗೆ ಮಾಡಕ್
ಒಬ್ರಿಗೆ 18,000, ಒಬ್ರಿಗೆ 4,000. ಇನ್ನು ಯಾವ್ದಾದ್ರು ನಿಂದು
4,000.
ಟ್ಯಾಗ್ ಮಾಡಿರೋದು? ನನಗೆ 4, ಇನ್ನೊಂದು ನಿನ್ನ ಸಪ್ರೇಟು 29.
29.
ಇವ್ರದ್ದು 29K, ಇವರು 18K.
18 ಇಲ್ಲ, ಜಾಸ್ತಿ ಆಗಿರ್ಬೋದು ಅನ್ಸುತ್ತಲ್ಲ ಅಂತ ತಡಿ ನೋಡೋಣ.
ಪಾಪ
ಮೇ ಬಿ ಜಾಸ್ತಿ ಆಗೈತಲ್ಲ. ಮಾಟಿ ಓಪನ್ ಮಾಡ್ತೀನಿ.
ಫ್ರೆಂಡ್ಸ್, ನಮ್ಮ ರೀಲ್ಸ್ ನೋಡ್ತಾ ಇದಾರೆ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿ.
18K.
ನೋಡಿ ಫ್ರೆಂಡ್ಸ್,
18K. ಎಕ್ಸಾಮೇ ಮುಗಿಯಕ್ ಬಂತು ಫ್ರೆಂಡ್ಸ್.
ಇವರೇ ಫ್ರೆಂಡ್ಸ್ ಅವರು, ಇವರೇ ಫ್ರೆಂಡ್ಸ್ ಇವರು,
ಅಮ್ಮ ಇಲ್ಲ ನೋಡಿ ಇಲ್ಲಿ.
ಚಲೋ ಚಲೋ.
ಇವರೇ ಇವರು.
ಓಯ್ ಮಾ
ನಿಮ್ ತೋರ್ಸಿ ಈಗ
ನಂದ.
ನೋಡಿ ಈ ತರ ನೋಡಿ ಈ ತರ ಹಾಕೋಬಹುದು.
ಫ್ರೆಂಡ್ಸ್, ಇವರು ಬಾಲಿವುಡ್ ಹೀರೋಯಿನ್.
ಏನಿಲ್ಲ ಫ್ರೆಂಡ್.
ಇವ್ರಿಗೂ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಡ್ಯಾನ್ಸ್ ಬರೀ ಡ್ಯಾನ್ಸ್ ಡ್ಯಾನ್ಸ್ ಮಾಡಿ ಇಬ್ರು. ಅದೇ ಡ್ಯಾನ್ಸ್.
ಇವ್ರು ನೋಡಿ ಫ್ರೆಂಡ್ಸ್, ಕ್ಯಾಟ್ ಕ್ಯಾಂಡಿ ಅವರು ಡ್ಯಾನ್ಸರ್ ಇಲ್ಲಿದ್ದಾರೆ.
ಲತೀರ್ ಮುಡ್ಕ ಬರ್ದೇನೆ ಈಗ ನಾನು.
ಡ್ಯಾನ್ಸ್ ಮಾಡ್ಬೇಕಲ್ಲ.
ಅದಾಗ ಅದೇ ಉಳ್ದೋಗುತ್ತೆ.
ನಾವು
ನೋಡಿ ಫ್ರೆಂಡ್ಸ್, ಎಲ್ಲ ನಾಟಕ ನೋಡೋಕೆ
ಅಲ್ಲ, ಅವನಿಗೆ
ಎಲ್ಲ ರಚ್ಕೆದ್ ರೆಡಿ ಆಗವ್ರೆ.
ಫ್ರೆಂಡ್ಸ್, ರಾತ್ರಿ ಎಲ್ಲ ಅಲ್ಲೇ ಇರ್ಬೇಕು.
ಬಾಣ್ತಿನ ಹೊಲ್ಟವ್ರೆ. ಮುಂದಕ್ಕೆ ಬನ್ರಿ, ಮುಂದಕ್ಕೆ.
ಬನ್ನಿ ಫ್ರೆಂಡ್ಸ್, ನಾಟಕ ಮಾಡಕ್ ಹೋಗೋಣ.
ಬರ್ತೀರಾ ಇಲ್ಲ ಬೀಗ ಕಾಯ್ತಾ
ನಾಟಕ ನೋಡೋಕೆ ನೋಡಿ ಫ್ರೆಂಡ್ಸ್, ಇವರು ಇಷ್ಟು ಮೇಕಪ್ ಆಗವ್ರೆ.
ನಾವು ನಾಟಕ ನೋಡಕ್ ಹೋಗ್ತೀವಿ ಗಾಯ್ಸ್, ನೀವು ಬನ್ನಿ ಹೋಗೋಣ.
ನಮ್ಮೂರ್ ನಾಟಕ.
Happy happy, this is happy.
ಸೆಕೆಗಾಲ.
ಎಲ್ರಿಗೂ ಇನ್ವೈಟ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ನಮ್ಮ ಮಾಮನ್ ನಾಟಕ ನೋಡ್ರಿ. ದಿನ ನಮ್ಮ ಅಕ್ಕ ಮನೆಗ್ ನೋಡಿದ್ವಿ, ಇವಾಗ ನಮ್ ಸ್ಟೇಜ್ ಮೇಲೆ ನೋಡ್ತಿದೀವಿ.
ಲತಾ ಕರಿಯೇ, ಎಲ್ಲರನ್ನ
ಕರೀರಿ. ನಾವು ನಾಡದವ್ರೆ ಅಂದ್ರೆ ಇಲ್ಲಿದ್ದೀವಿ, ಬೇರೆಯವರೆಲ್ಲ ಅಲ್ಲಿದ್ದಾರೆ. ನೋಡು ಫ್ರೆಂಡ್ಸ್, ಆಂಟಿ ಸುದೀಪ್ ಇಲ್ಲೇ ಬಂದಲ್ಲ ಆಂಟಿ. ದರ್ಶನ್ ಇಲ್ಲ ಅಲ್ಲ, ದರ್ಶನ್ ಇಲ್ಲೇ ಬಂದಲ್ಲ ಆಂಟಿ ಅಲ್ಲ.
ಯಾರು ಸುದೀಪ?
ಗೈಸ್, ನಮ್ಮೂರಲ್ಲಿ ಜಾತ್ರೆ ಇತ್ತು 3-4 ಡೇಸು. ಸೊ ನಾನು ಜಾತ್ರೆಗೆ ಬರೋದಕ್ಕಾಗಲಿಲ್ಲ. ಸೊ ಫೈನಲಿ ಲಾಸ್ಟ್ ಡೇ ಆದರೂ ಬರೋಣ ಅಂತ ಹೇಳ್ಬಿಟ್ಟು ನಾಟಕ ಇತ್ತು, ಸಾಮಾಜಿಕ ನಾಟಕ. ನಮ್ಮ ಅಳಿಯನೇ ಸೇರಿಕೊಂಡಿದ್ದ. ಸೊ ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಎಷ್ಟು ಖುಷಿಯಿಂದ ಬಂದ್ವು ಅಷ್ಟೇ ಬೇಜಾರದಲ್ಲಿ ಊರಿಗೆ ಹೊರಟ್ವಿ. ತುಂಬಾ ಬೇಜಾರಾಯಿತು, ಯಾಕಂದರೆ ನಮಗೆ ವರ್ಷದಲ್ಲಿ ಅಣ್ಣ ಆಗಬೇಕು. ಸೊ ಅವನು ನಾಟಕಕ್ಕೆ ಸೇರಿದ್ದ, ಬಂದು ಅವನದು ವಿಲನ್ ಒಂದು ಪಾರ್ಟ್ ಇತ್ತು. ಸೊ ಬಂದು ಮಾಡ್ದ. ಸೊ ನೆಕ್ಸ್ಟು ಡೈಲಾಗ್ಗೆ ಅವನು ಪ್ರಿಪೇರ್ ಆಗಬೇಕಿತ್ತು. ಹೋಗಿ ಮೇಕಪ್ ಹಾಕ್ಸ್ಕೊಳ್ತಾ ಇದ್ದ. ಹಾಕ್ಸ್ಕೊಂಡು ಇನ್ನೇನು ಜಸ್ಟು ಸ್ಟೇಜ್ ಮೇಲೆ ಬರಬೇಕು. ಸೊ ಅಷ್ಟರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು. ಸೊ ಇಮಿಡಿಯೇಟ್ಲಿ ಆವಾಗಲೇ ಎಲ್ಲರೂ ಕಾರಲ್ಲಿ ಕರ್ಕೊಂಡು ಹೋದರು ಹಾಸ್ಪಿಟಲ್ಗೆ. ಸೊ ಹಾಸ್ಪಿಟಲ್ಗೆ ಹೋಗ್ತಾನೆ ಸೆಂಟ್ರಲ್ಲಿ ಹೋಗ್ಬಿಟ್ಟ ಅಂತ ವಿಷಯ ತಿಳಿಯಿತು. ನಾಟಕ ಇನ್ನೂ ಶುರುವಾಗಿ ಒಂದು ಪಾತ್ರ ಮಾಡಿರೋದು ಅಷ್ಟೇ. ಸೊ ನಮಗಂತೂ ಹೆವೀ ಬೇಜಾರಾಯಿತು. ನೋಡು, ನಮ್ಮನೇಲೆಲ್ಲ ಒಂದು ವಾರಗಟ್ಟಲೆ ಎಲ್ಲ ಇರ್ತಾಯಿದ್ದ ಅಣ್ಣ ಬಂದು ಊರಿಂದ. ಸೊ ತುಂಬಾ ಬೇಜಾರಾಯಿತು. ಹಾಗೆ ನೆಕ್ಸ್ಟ್ ಡೇನೇ ಪಾಪು ಬರ್ಡೇ ಇತ್ತು, 1 ಇಯರ್ ಬರ್ಡೇ. ನಮಗಂತೂ ಏನರಲ್ಲೂ ಇಂಟ್ರೆಸ್ಟೇ ಇರಲಿಲ್ಲ. ಸೊ ನಮ್ಮ ಜೊತೆಗಿದ್ದವನೇ ಅದು ನಮ್ಮ ತೇಜು ಕ್ಲೋಸ್ ಫ್ರೆಂಡು. ಸೊ ಹಿಂಗಾದ್ಮೇಲೆ ಯಾರಿಗೆ ತಾನೇ ಮನ್ಸು ಬರುತ್ತೆ. ಅದು ಬೇರೆ 1 year birthday, first year birthday, so ಮಾಡಲೇಬೇಕು ಅನ್ನೋದೊಂದಿತ್ತು. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆನೇ ನಾವು ರಿಟರ್ನ್ ದುರ್ಗಕ್ಕೆ ಬರಬೇಕಿತ್ತು. ಸೊ ಇಲ್ಲಿ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಿ, ಎಲ್ರಿಗೂ ಹೇಳಿದ್ವಿ. ಸೊ ಆ ಟೈಮಲ್ಲಿ ಈ ಥರ ಆಗಿದೆಯಲ್ಲ ಅಂತ ಅಂದ್ಕೊಂಡು ಸರಿ it's okay ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ನಾಟಕನೂ ಕ್ಯಾನ್ಸಲ್ ಆಯಿತು. ಬೆಳಗ್ಗೆ ಎಲ್ಲ ಮಣ್ಣಾಯಿತು. ಮಣ್ಣು ಮುಗಿಸ್ಕೊಂಡು ತೇಜು ಮಣ್ಣು ಮುಗಿಸ್ಕೊಂಬಂದರು. ನಾವು ಬೇಗನೆ ಬಸ್ಸಲ್ಲಿ ಹೊರಟು ಬಂದ್ವಿ. ಬಂದು ಇಲ್ಲೆಲ್ಲ ಸ್ವಲ್ಪ ಕೆಲಸಗಳಿತ್ತು, ಕೆಲಸ ಮುಗಿಸ್ಕೊಂಡು ಮತ್ತು ಬರ್ಡೇ ನ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಮನಸ್ಸಿಲ್ಲ ಆದ್ರೂ ಮಾಡಲೇಬೇಕು, 1 ಇಯರ್ ಬರ್ಡೇ ಆಗಿರೋದ್ರಿಂದ. So
To you, happy birthday to you,
Happy birthday to you Karki Karki Karki.
Happy birthday ಮಗನೇ.
Wish you happy.
Happy birthday, Papu! Wish you happy birthday advance.
ಅಯ್ಯೋ ಇಲ್ಲ ಬೇಡಪ್ಪ, ಬಿಡು.
ಇವ್ರು ನಾನು.